ನಮಸ್ಕಾರ ಬಸ್ಸು, ಹೇಗಿದ್ರ ಎಲ್ಲರೂ? ನಾನಂತೂ ಸಖತ್ತಾಗಿದ್ದೀನಿ. ನೀವು ನೋಡ್ತಾ ಇದ್ದೀರಾ Mantu Bijapur YouTube channel. Guys, ತುಂಬಾ ದಿನದಿಂದ ವೇಟ್ ಮಾಡ್ತಾ ಇದ್ರಿ ಅಂದ್ರೆ ಹೊಸದಾಗಿ ರೇಷನ್ ಕಾರ್ಡ್ ಮಾಡಿಸ್ಬೇಕು, ಯಾವಾಗ ಅಪ್ಲಿಕೇಶನ್ ಕರೀತಾರೆ, ಮತ್ತೆ ತಿದ್ದುಪಡಿ ಮಾಡಿಸ್ಬೇಕು, ಅದರ ಅಪ್ಲಿಕೇಶನ್ ಯಾವಾಗ ಕರೀತಾರೆ, ಮತ್ತೆ ನಮ್ಮ ಮನೆಯಲ್ಲಿ 4 ಜನ ಇದ್ದೀವಿ, ಬಟ್ ನಮ್ದು ರೇಷನ್ ಕಾರ್ಡ್ ಅಲ್ಲಿ 3 ಜನದ ಹೆಸರು ಮಾತ್ರ ಇದೆ, ಇನ್ನೊಬ್ಬರ ಹೆಸರು ನಾವಲ್ಲಿ ಆಡ್ ಮಾಡ್ಬೇಕು. ಈ ತರ ಎಲ್ಲ ಅಪ್ಲಿಕೇಶನ್ ಯಾವಾಗ ಕರೀತಾರೆ ಅಂತ ಸ್ವಲ್ಪ ಜನಕ್ಕೆ ತುಂಬಾನೇ ಗೊಂದಲ ಇತ್ತು. ಇವಾಗ ನೋಡ್ಬೋದು, ಏಪ್ರಿಲ್ 1ನೇ ತಾರೀಕಿಂದ ನಿಮ್ಗೆ ರೇಷನ್ ಕಾರ್ಡ್ ತಿದ್ದುಪಡಿ ಮಾಡೋದಾಗಿರ್ಬೋದು, ಮತ್ತೆ ಹೊಸದಾಗಿ ನೀವು ರೇಷನ್ ಕಾರ್ಡ್ ಏನಾದ್ರು ಅಪ್ಲೈ ಮಾಡ್ತೀರಪ್ಪ ಅಂತಂದ್ರೆ ಇವಾಗ ನೋಡ್ಬೋದು, ಏಪ್ರಿಲ್ 1ರಿಂದ ನಿಮ್ಗೆ ಅಪ್ಲಿಕೇಶನ್ ಅರ್ಜಿನ ಕರೆದಿದ್ದಾರೆ. ನೀವು ಅರ್ಜಿನ ಎಲ್ಲಿ ಹೋಗಿ ಸಲ್ಲಿಸ್ಬೇಕಪ್ಪ ಅಂತಂದ್ರೆ ನಿಮ್ಮ ಊರಲ್ಲಿ ಗ್ರಾಮ ಒನ್ ಅಂತ ಇರುತ್ತೆ ನೆಟ್ ಸೆಂಟರ್, ಅಲ್ಲಿ ಹೋಗಿ ನೀವು ಅರ್ಜಿನ ಸಲ್ಲಿಸಬೇಕಾಗುತ್ತೆ. ಅರ್ಜಿ ಸಲ್ಲಿಸಕ್ಕೆ ಏನೆಲ್ಲ ಡಾಕ್ಯುಮೆಂಟ್ ಬೇಕು ಸಂಪೂರ್ಣ ಮಾಹಿತಿನ ತಿಳಿಸ್ಕೊಡ್ತೀನಿ. ಇದೇ ರೀತಿ ಪ್ರತಿದಿನ ಇನ್ಫಾರ್ಮೇಟಿವ್ ವಿಡಿಯೋಸ್ ನ ಅಪ್ಲೋಡ್ ಮಾಡ್ತಾ ಇರ್ತೀನಿ. ದಯವಿಟ್ಟು ಕೆಳಗಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ, ದಯವಿಟ್ಟು ಚಾನಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಕೂಡ ಇಷ್ಟ ಆದ್ರೆ ನಿಮ್ಮ ಪ್ರೀತಿಯಿಂದ ಒಂದು ಲೈಕ್ ನ ಮಾಡಿ. ಆಯ್ತಾ ಲೈಕ್, ಬನ್ನಿ ವಿಡಿಯೋನ ಶುರು ಮಾಡೋಣ. ಓಕೆ ಸ್ನೇಹಿತರೆ, ಇವಾಗ ನೀವು ಏನಾದ್ರೂ ಅಪ್ಲಿಕೇಶನ್ ಹಾಕ್ಬೇಕಪ್ಪ ಅಂತಂದ್ರೆ ಇವಾಗ ನೋಡ್ಬೋದು, ರೀಸೆಂಟ್ ಆಗಿ ಇವಾಗ ಏನ್ ಗೃಹಲಕ್ಷ್ಮಿ ಅರ್ಜಿ ಏನೋ ಸ್ಟಾರ್ಟ್ ಆಗಿತ್ತು, ಪ್ರತಿ ಮನೆಗೆ 2-2 ಸಾವಿರ ಬರ್ತಾ ಇತ್ತು. ಸ್ವಲ್ಪ ಜನ ಏನ್ ಮಿಸ್ಯೂಸ್ ನ ಮಾಡ್ಕೋತಾ ಇದಾರೆ ಅಂದ್ರೆ ಏನಪ್ಪಾ ಅಂತಂದ್ರೆ ಒಂದೇ ಮನೆಯಲ್ಲಿ ಎರಡೆರಡು ಅಂದ್ರೆ ಡೂಪ್ಲಿಕೇಟ್ ರೇಷನ್ ಕಾರ್ಡ್ ನ ರೆಡಿ ಮಾಡ್ಕೊಂಡು ಎರಡೆರಡು ಅಪ್ಲಿಕೇಶನ್ ಹಾಕಿ ಪ್ರತಿ ತಿಂಗಳು 4-4 ಸಾವಿರ ಈ ತರ ಬರೋ ಹಾಗೆ ಮಾಡ್ಕೊಂಡಿದ್ದಾರೆ. ಅದು ಕೂಡ ಸ್ವಲ್ಪ ಸರ್ಕಾರಕ್ಕೆ ಗೊತ್ತಾಗಿ ಸ್ವಲ್ಪ ತುಂಬಾ ಅಂದ್ರೆ ತುಂಬಾ ಜನದ್ದು ರೇಷನ್ ಕಾರ್ಡ್ ಕೂಡ ಅಂದ್ರೆ ಒರಿಜಿನಲ್ ರೇಷನ್ ಕಾರ್ಡ್ ಕೂಡ ಸ್ಟಾಪ್ ಆಗಿದೆ. ಅಂದ್ರೆ ಅಲ್ಲಿ ಆಧಾರ್ ಕಾರ್ಡ್ ನಿಮ್ದು ನಂಬರ್ ಲಿಂಕ್ ಇರುತ್ತೆ. ನೀವೇನೇ ಒಂದು ಡೂಪ್ಲಿಕೇಟ್ ಮಾಡಕ್ ಹೋದ್ರೆ ನಿಮ್ಗೆ 1 ಮಂತ್ ಬರ್ಬೋದು, 2 ತಿಂಗಳು ಬರ್ಬೋದು ಅಮೌಂಟ್. ನೆಕ್ಸ್ಟ್ ಕಂಟಿನ್ಯೂ ಆಗಿ ಅಮೌಂಟ್ ಬರಲ್ಲ. ಅವರು ಅಲ್ಲಿ ನಿಮ್ದು ಡೈರೆಕ್ಟ್ ಆಗಿ ನಿಮ್ದು ಒಂದು ಆಧಾರ್ ಕಾರ್ಡ್ ಲಿಂಕ್ ಇರೋದ್ರಿಂದ ಡೈರೆಕ್ಟ್ ಆಗಿ ನಿಮ್ದು ಎಲ್ಲ ಡೀಟೇಲ್ಸ್ ಅಲ್ಲಿ ತೋರಿಸುತ್ತೆ. ಅವಾಗ ನಿಮ್ದು ಡೈರೆಕ್ಟ್ ಆಗಿ ನಿಮ್ದು ಒರಿಜಿನಲ್ ರೇಷನ್ ಕಾರ್ಡ್ ಏನು ಇರುತ್ತಲ್ಲ ಅದನ್ನ ಅವರು ಕ್ಯಾನ್ಸಲ್ ಮಾಡಿಬಿಡ್ತಾರೆ. ಹೊಸದಾಗಿ ನೀವು ಆನ್ಲೈನ್ ಮೂಲಕ ಇವಾಗ ಅಪ್ಲಿಕೇಶನ್ ಹಾಕಕ್ಕೆ ಒಂದು ಅವಕಾಶನ ಕೊಟ್ಟಿದ್ದಾರೆ. ನೋಡ್ಬೋದು, ಅದಕ್ಕೆ ಡಾಕ್ಯುಮೆಂಟ್ ಏನೆಲ್ಲ ಬೇಕು. ಇವಾಗ ನೀವು ಏನಾದ್ರು ರೇಷನ್ ಕಾರ್ಡ್ ಹೊಸದಾಗಿ ಅರ್ಜಿನ ಸಲ್ಲಿಸ್ತೀರಪ್ಪ ಅಂತಂದ್ರೆ, ಮತ್ತೆ ನೀವು ರೇಷನ್ ಕಾರ್ಡ್ ಅಲ್ಲಿ ಯಾರೆಲ್ಲ ಅಂದ್ರೆ ಯಾರ್ಯಾರ್ದೆಲ್ಲ ಹೆಸರನ್ನ ನೀವು ಆಡ್ ಮಾಡ್ಬೇಕಂತ ಅನ್ಕೊಂಡಿದ್ರ ಅವ್ರದೊಂದು ಆಧಾರ್ ಕಾರ್ಡ್ ಬೇಕಾಗುತ್ತೆ, ಮತ್ತೆ ಅವ್ರದೊಂದು ಫೋಟೋ ಕಾಪಿ ಕೂಡ ಬೇಕಾಗುತ್ತೆ. ಮತ್ತೆ ನೋಡ್ಬೋದು, ಜಾತಿ ಪ್ರಮಾಣ ಪತ್ರ ಬೇಕಾಗುತ್ತೆ, ಮತ್ತೆ ಆದಾಯ ಪ್ರಮಾಣ ಪತ್ರ ಕೂಡ ಬೇಕಾಗುತ್ತೆ. ಇದನ್ನ ನೀವು ಗ್ರಾಮೋನ್ಗೆ ಅಂದ್ರೆ ನೀವು ಊರಲ್ಲಿರುವಂತಹ ನೆಟ್ ಸೆಂಟರ್ ಗ್ರಾಮೋನ್ ಅಂತ ಇರುತ್ತೆ, ಅಲ್ಲಿ ಹೋಗಿನ ನೀವು ಅರ್ಜಿನ ಸಲ್ಲಿಸಿ. ಇದಕ್ಕೆ ಜಾಸ್ತಿ ಅವಕಾಶ ಕೂಡ ಇರಲ್ಲ, ಅಂದ್ರೆ ಹಬ್ಬ ಅಂದ್ರೆ ಒಂದು 10ರಿಂದ 12 ದಿನ ಮಾತ್ರ ಅವಕಾಶನ ಕೊಟ್ಟಿರ್ತಾರೆ. ಆದಷ್ಟು ಬೇಗ ನೀವು ಅರ್ಜಿನ ಸಲ್ಲಿಸಿ, ಮತ್ತೆ ಏನೇ ಒಂದು ಮಿಸ್ಟೇಕ್ ಆಗಿದ್ರು ಇವಾಗಲೇ ಬೇಗನೆ ತಿದ್ದುಪಡಿ ಮಾಡ್ಕೊಳ್ಳಿ ಅಂತ ಹೇಳ್ತಾ, ವಿಡಿಯೋ ಇಷ್ಟ ಆದ್ರೆ ನಿಮ್ಮ ಪ್ರೀತಿಯಿಂದ ಒಂದು ಲೈಕ್ ನ ಮಾಡಿ, ಆಯ್ತಾ ಲೈಕ್. ಹಾಗೆ ಇನ್ನೂ ಯಾರೆಲ್ಲ ನಮ್ಮ ಚಾನಲ್ ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸೊ ಕೆಳಗಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ, ದಯವಿಟ್ಟು ಚಾನಲ್ ನ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ.